Rakshak Ishani target, ಏನಿದು ಗುಸುಗುಸು? ರವಿವಾರ ಬಿಗ್ ಬಾಸ್ ಆಟಕ್ಕೆ ಬ್ರೇಕ್ ಬಿದ್ದಿದೆ. ಶನಿವಾರ ಮತ್ತು ಭಾನುವಾರ ಎರಡು ದಿನಗಳ ಕಾಲ ಫಿನಾಲೆ ಕಾರ್ಯಕ್ರಮ ಪ್ರಸಾರವಾಗಿದೆ. ಫಿನಾಲೆ ದಿನ ಈ ಸೀಸನ್ನ ಅಷ್ಟು ಕಂಟೆಸ್ಟೆಂಟ್ಗಳು ಭಾಗಿಯಾಗಿದ್ರು. ಡ್ಯಾನ್ಸ್ ಮಾಡಿದ್ರು, ಮಾತನಾಡಿದ್ರು, ಅವರ ಜರ್ನಿಯ ವಿಡಿಯೋ ಕೂಡ ತೋರಿಸಲಾಯಿತು. ಆದರೆ ರಕ್ಷಕ್ ಮತ್ತು ಇಶಾನಿಗೆ ಮಹತ್ವ ಕೊಡಲಿಲ್ಲ ಎನ್ನುವ ಚರ್ಚೆ ಸಾಮಾಜಿಕ ಜಾಲತಾಣದಲ್ಲಿ ನಡೀತಾ ಇದೆ. ಜೊತೆಗೆ ಇವರಿಬ್ಬರನ್ನು ಟಾರ್ಗೆಟ್ ಮಾಡಲಾಯಿತು ಎನ್ನುವ ಆರೋಪ ಕೂಡ ಕೇಳಿ ಬಂದಿದೆ. ಅಷ್ಟಕ್ಕೂ ಸೋಷಿಯಲ್ ಮೀಡಿಯಾದಲ್ಲಿ ಯಾಕೆ ಚರ್ಚೆ ನಡೀತಾ ಇದೆ ಅನ್ನೋದಕ್ಕೂ ಕಾರಣವೂ ಇದೆ. ಸುದೀಪ್ ಅವರ ಕುರಿತಂತೆ ರಕ್ಷಕ್ ಅವಮಾನಿಸುವಂತೆ ಮಾತನಾಡಿದ್ರು. ಸಂದರ್ಶನವೊಂದರಲ್ಲಿ ಕಿಚ್ಚನ ಮೇಲೆ ಅಗೌರವ ತೋರಿಸುವಂತಹ ಮಾತುಗಳನ್ನು ಆಡಿದ್ರು. ಅದನ್ನ ಸುದೀಪ್ ನೇರವಾಗಿ ಬಿಗ್ ಬಾಸ್ ವೇದಿಕೆಯಲ್ಲೇ ಪ್ರಶ್ನೆ ಮಾಡಿದ್ರು. ಜೊತೆಗೆ ರಕ್ಷಕ್ ಈ ಕುರಿತಂತೆ ಕ್ಷಮೆ ಕೇಳಿದ್ರು. ಆದರೂ ಫಿನಾಲೆಯಲ್ಲಿ ಕಿಚ್ಚನ ಕಟು ಮಾತು ನಿಲ್ಲಲಿಲ್ಲ. ಫಿನಾಲೆ ವೇದಿಕೆಯ ಮೇಲೆ ರಕ್ಷಕ್ ಅವರಿಗೆ ಚಾಟಿ ಬೀಸಿದ್ರು ಸುದೀಪ್. ನಿಮ್ಮ ತಂದೆಯ ಮೇಲೆ ನನಗೆ ಸಾಕಷ್ಟು ಗೌರವ ಇದೆ, ಆ ಗೌರವವನ್ನ ನೀವು ಉಳಿಸ್ಕೊಳ್ಬೇಕು, ನಿಮಗೆ ಒಳ್ಳೇದಾಗ್ಲಿ ಅಂತ ರಕ್ಷಕ್ ಬಗ್ಗೆ ಮಾತನಾಡಿದ್ರು. ಇಶಾನಿಯದ್ದು ಮತ್ತೊಂದು ರೀತಿಯ ಸಂಕಟ. ಎಲಿಮಿನೇಟ್ ಆಗಿ ಮತ್ತೆ ಬಿಗ್ ಬಾಸ್ ಮನೆಯೊಳಗೆ ಬಂದಿದ್ದ ಇಶಾನಿ ಅವರು ಡ್ರೋನ್ ಪ್ರತಾಪ್ ಬಗ್ಗೆ ಅಸಹ್ಯಕರ ಮಾತುಗಳಿಂದ ನಿಂದಿಸಿದ್ರು. ಕಾಗೆ ಕಕ್ಕ ಅಂತೆಲ್ಲ ಮಾತನಾಡಿದ್ರು. ಇದು ಸುದೀಪ್ ಅವರಿಗೆ ಸಹಿಸೋದಕ್ಕೆ ಆಗಿರಲಿಲ್ಲ. ಹಾಗಾಗಿ ಇಶಾನಿ ಅವರನ್ನ ತರಾಟೆಗೆ ತೆಗೆದುಕೊಂಡಿದ್ರು. ಇಷ್ಟೆಲ್ಲ ಆದ ಮೇಲೆ ರಕ್ಷಕ್ ಮತ್ತು ಇಶಾನಿ ವೈಯಕ್ತಿಕವಾಗಿ ಕ್ಷಮೆಗಳನ್ನ ಕೇಳಿದ್ರು. ಆದರೂ ಫಿನಾಲೆ ದಿನ ರಕ್ಷಕ್ ಮತ್ತು ಇಶಾನಿ ಅವರಿಗೆ ಅಷ್ಟೊಂದು ಮಹತ್ವ ಕೊಡ್ಲಿಲ್ಲ ಅನ್ನೋದು ಕೆಲವರ ಆರೋಪ. ಬಿಗ್ ಬಾಸ್ ಜರ್ನಿ ತೋರಿಸುವಾಗ ರಕ್ಷಕ್ ಮತ್ತು ಇಶಾನಿಯ ಒಂದೇ ಒಂದು ಕ್ಲಿಪ್ ಹಾಕ್ಲಿಲ್ಲ ಅಂತ ಕೆಲವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇದು ಬೇಕು ಅಂತಾನೆ ಇಬ್ಬರನ್ನೂ ಟಾರ್ಗೆಟ್ ಮಾಡಲಾಗಿದೆ ಅನ್ನೋದು ಆರೋಪ. ನಿಜ ಯಾವುದೋ ಸುಳ್ಳು ಯಾವುದೋ, ಒಟ್ನಲ್ಲಿ ಸುದ್ದಿಯಂತೂ ಭಾರಿ ಸೇಲಾಗ್ತಾ ಇದೆ. ಅದಕ್ಕೆ ಬಿಗ್ ಬಾಸ್ ತಂಡವೇ ಉತ್ತರಿಸಬೇಕಿದೆ. Digital desk, public music.